ಶೋಲ್ಡರ್ ಜಾಯಿಂಟ್ ಪೇನಿಗೆ ಈ ಜಾಯಿಂಟ್ ಪೇನ್ಗಳು ಬರ್ತಾವೆ ಕೆಲವೊಬ್ರಿಗೆ, ತುಂಬ ಕೈಯೇ ಹಿಂಗೆ ಎತ್ತಕ್ಕಾಗಲ್ಲ. ಅಂಥವ್ರಿಗೆ ನಾನು ಇವತ್ತು colour therapy ಮೂಲಕ ಈ ಪೇನನ್ನು ಯಾವ ರೀತಿ ಹೋಗ್ಲಾಡ್ಸ್ಕೋಬೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಈ ಪೇನಿಗೆ ಯಾವ ಕಲರ್ ಯೂಸ್ ಮಾಡಬೇಕಪ್ಪ ಅಂದರೆ ಇದು ರೆಡ್ ಕಲರು. ಕ್ಯಾಮ್ರಾದಲ್ಲಿ ನಿಮಗೆ ಯಾವ ಕಲರ್ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ರೆಡ್ ಥರ ಕಾಣುತ್ತೋ ಏನು ಆರೆಂಜ್ ಥರ ಕಾಣುತ್ತೋ ಅಂತ. ಇದು ರೆಡ್ ಕಲರು. ಇದನ್ನು ನಾವು ಮಧ್ಯದ ಬೆರಳು ಮಧ್ಯದ ಬೆರಳು ಈ ಲಾಸ್ಟ್ ಜಾಯಿಂಟ್ಗೆ ಈ ಥರ ಫುಲ್ಲು ಒಂದು ರಿಂಗ್ ಹಾಕಬೇಕು. ಈ ಥರ ಕಾಣಿಸ್ತೈತಾ? ಈ ಥರ ರೆಡ್ ಕಲರು ಮಧ್ಯದ ಬೆರಳು ಮಧ್ಯದ ಬೆರಳಿಗೆ ಹಾಕಿದ್ದೀನಿ. ನೀವು ಸಹ ಮಧ್ಯದ ಬೆರಳಿಗೆ ಹಾಕ್ರಿ. ಈ ಜಾಯಿಂಟಿಗೆ ಎರಡೂ ಕೈಗಳಿಗೆ ಹಾಕೋದ್ರಿಂದ ಶೋಲ್ಡರ್ ಪೇನು ಹೋಗುತ್ತೆ, ಭುಜದ ನೋವು ಜಾಯಿಂಟ್ ಆಗಿರೋದು, ಕೈ ಎತ್ತಕ್ಕಾಗಲ್ಲ ಅನ್ನೋರು ಇದನ್ನು ಹಾಕ್ಕೊಳ್ಳಿ. ಇದನ್ನು ಡೇ ಟೈಮಲ್ಲಿ ಸಿಕ್ಸ್ ಅವರ್ ಹಾಕ್ಕೊಳ್ಳಿ. ಡೇ ಟೈಮಲ್ಲಿ ಹಾಕ್ಕೊಳ್ಳೋಕ್ಕಾಗಲ್ಲ, ನೀರು ಗೀರಲ್ಲೆಲ್ಲ ಕೈ ಇದಾಗುತ್ತೆ ಅನ್ನೋರು ನೈಟಲ್ಲೂ ಹಾಕ್ಕೊಂಡು ಮಕ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ನೈಟಲ್ಲಾದರೆ ಫುಲ್ ಡೇ ಬಿಡಿ, ಡೇ ಟೈಮಲ್ಲಾದರೆ ಸಿಕ್ಸ್ ಅವರ್ ಹಾಕ್ಕೊಳ್ಳಿ. ಎಷ್ಟು ದಿನಗಳ ಕಾಲ ಹಾಕ್ಕೋಬೇಕು ಅಂದರೆ ನಿಮಗೆ ಜಾಯಿಂಟ್ ಪೇನು ಸಂಪೂರ್ಣವಾಗಿ ಗುಣಮುಖವಾಗೋವರೆಗೂ ಹಾಕ್ಕೊಳ್ಳಿ. ಕೆಲವೊಬ್ಬರಿಗೆ ಒಂದು ವೀಕಲ್ಲೇ ಕಂಪ್ಲೀಟ್ ಹೋಗುತ್ತೆ, ಕೆಲವೊಬ್ರಿಗೆ ಬೇಗ ಹೋಗಲ್ಲ. ಅವ್ರವ್ರ ಮೇಲೆ ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನನಗೆ ನಿಮಗೇನು ರಿಸಲ್ಟ್ ಸಿಕ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಅವಶ್ಯಕತೆ ಯಾರಿಗಿದೆ ಅವರಿಗೆ ಶೇರ್ ಮಾಡಿ. Okay, thank you.